ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 5 ರಾಶಿಯವರಿಗೆ ರಾಜಯೋಗ. ಹುಣ್ಣಿಮೆಯ ನಂತರ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ನವೆಂಬರ್ 15ರ ಹುಣ್ಣಿಮೆಯ ನಂತರ ಖಂಡಿತ ಈ 5 ರಾಶಿಯವರಿಗೆ ರಾಜಯೋಗ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಗಳಿಸ್ತೀರಾ. ತಮ್ಮ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳಿಂದ ಈ ರಾಶಿಯವರು ಮುಕ್ತರಾಗ್ತೀರಾ. ಹಾಗಾದರೆ ರಾಜಯೋಗ ಇರುವಂತಹ ರಾಶಿಗಳು ಯಾವುದು, ಯಾವೆಲ್ಲ ಕ್ಷೇತ್ರದಲ್ಲಿ ಅದೃಷ್ಟವನ್ನು ಹೊಂದಿರ್ತಾರೆ, ಯಾವ ಕ್ಷೇತ್ರದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ, ಅದರ ಜೊತೆಗೆ ಏನೆಲ್ಲ ಪರಿಹಾರಗಳನ್ನು ಮಾಡ್ಕೋಬಹುದು ಈ ರಾಶಿಯವರು ನವೆಂಬರ್ 15 ಹುಣ್ಣಿಮೆಯ ದಿನ ನೋಡ್ತಾ ಹೋಗೋಣ. ಮೊದಲ ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ರಾಜಯೋಗ. ವೃಷಭ ರಾಶಿಯವರು ಅದೃಷ್ಟದ ಪಟ್ಟಿಯಲ್ಲಿದ್ದೀರಾ. ಹುಣ್ಣಿಮೆಯ ನಂತರ ವೃಷಭ ರಾಶಿಯವರ ಮನೆಗೆ ಅದೃಷ್ಟ ಲಕ್ಷ್ಮಿಯ ಪ್ರವೇಶ ಆಗತ್ತೆ. ಆರೋಗ್ಯ ಸಮಸ್ಯೆಯಿಂದ ಇಷ್ಟು ದಿನ ಬಳಲ್ತಾ ಇದ್ರೆ ಖಂಡಿತ ಅದರಿಂದ ಪರಿಹಾರ ಆಗತ್ತೆ. ನಕಾರಾತ್ಮಕ ಶಕ್ತಿ ಇದ್ದರೆ, ಮನೆಯಲ್ಲಿ ಯಾವುದೇ ರೀತಿಯ ಏಳಿಗೆ ಕಂಡು ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಮುಕ್ತರಾಗ್ತೀರಾ. ಮನೆಯಲ್ಲಿ ಹಣ ತುಂಬುತ್ತೆ. ಆರ್ಥಿಕ ಜೀವನ ಅಚ್ಚರಿ ಮೂಡಿಸುವಂತೆ ಬದಲಾಗುತ್ತೆ. ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡ್ಕೋಬೇಕು. ವೃಷಭ ರಾಶಿಯವರು ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ. ಏನದು ಪರಿಹಾರ ಖಂಡಿತ ನಾನು ನಿಮಗೆ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಆ ಪರಿಹಾರಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ವೃಷಭ ರಾಶಿಯವರಿಗೆ ಮನೆ ಬಾಗಿಲಿಗೆ ಲಕ್ಷ್ಮೀ ದೇವಿಯನ್ನು ಆಹ್ವಾನವನ್ನು ಮಾಡ್ಕೋಬಹುದು ನೀವು. ಖಂಡಿತ ಆ ಪರಿಹಾರವನ್ನು ಮಾಡ್ಕೊಳ್ಳಿ, ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗುತ್ತೆ ವೃಷಭ ರಾಶಿಯವರಿಗೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ರಾಜಯೋಗ ಆರಂಭ ಆಗಿದೆ. ಈಗ ಆಲ್ರೆಡಿ ನಿಮಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಿಂಪ್ಟಮ್ಸ್ಗಳು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಗೊತ್ತಾಗ್ತಾ ಇದೆ ನಿಮಗೆ. ವಾಹನ ಖರೀದಿ ಮಾಡುವಂತಹ ಯೋಗ, ಮನೆ ಖರೀದಿ ಮಾಡುವಂತಹ ಯೋಗ, ಉದ್ಯೋಗ ಆರಂಭಿಸುವಂತಹ ಕನಸು ನನಸಾಗತ್ತೆ. ಸಿಂಹರಾಶಿಯವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣ್ತೀರಾ. ನವೆಂಬರ್ 15 ಹುಣ್ಣಿಮೆಯ ನಂತರ ನಿಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆಯಾಗತ್ತೆ. ಮನೆ ಖರೀದಿಯ ಕನಸು ನನಸಾಗತ್ತೆ. ಹೊಸ ಉದ್ಯೋಗವನ್ನು ಆರಂಭಿಸಬೇಕು ಅಂದ್ಕೊಂಡಿರ್ತೀರಾ. ಖಂಡಿತ ಈ ಸಮಯ ಬಹಳ ಚೆನ್ನಾಗಿದೆ. ಸಿಂಹರಾಶಿಯವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗತ್ತೆ. ಆದರೆ ಇದಕ್ಕಾಗಿ ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ. ಆ ಪರಿಹಾರವನ್ನು ನಾನು ನಿಮಗೆ ಮುಂದೆ ಡಾಕ್ಟರ್ ಸುರೇಶ್ ಗುರೂಜಿಯವರು ತಿಳಿಸ್ತಾರೆ. ವಿಡಿಯೋದ ಕೊನೆಯಲ್ಲಿ ಅದನ್ನು ಅನುಸರಿಸಿ ಹೊಸ ಬೆಳಕು ಮೂಡುತ್ತೆ ನಿಮ್ಮ ಜೀವನದಲ್ಲಿ. ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯವರು ರಾಜಯೋಗದ ಪಟ್ಟಿಯಲ್ಲಿದ್ದೀರಾ. ಕನ್ಯಾ ರಾಶಿಯವರು ಉದ್ಯೋಗ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಇಷ್ಟು ದಿನ, ಮದುವೆ ವಿಚಾರದಲ್ಲಿ ಏನಾದರೂ ಸೋಲಾಗ್ತಾ ಇದ್ರೆ ಖಂಡಿತ ಆ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗುತ್ತೆ. ಹುಣ್ಣಿಮೆಯ ನಂತರ ಕನ್ಯಾ ರಾಶಿಯವರ ಮೇಲೆ ಲಕ್ಷ್ಮೀದೇವಿಯ ಆಶೀರ್ವಾದ ಸಿಗತ್ತೆ. ಹುಣ್ಣಿಮೆ ನಂತರ ನೀವು ಸಮಸ್ಯೆಗಳಿಂದ ಮುಕ್ತರಾಗ್ತೀರಾ. ಕೆಲ ಕಾರ್ಯಗಳನ್ನು ಹುಣ್ಣಿಮೆಯಂದು ಏನಾದರೂ ಮಾಡಿದ್ರೆ ಖಂಡಿತ ಹಣದ ಸಮಸ್ಯೆ ಎದುರಾಗೋದಿಲ್ಲ. ಹಾಗಾದರೆ ಏನೆಲ್ಲ ಕಾರ್ಯಗಳು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ ವಿಡಿಯೋದ ಕೊನೆಯಲ್ಲಿ. ಮಕರ ರಾಶಿ. ನೋಡಿ, ಮಕರ ರಾಶಿಯವರಿಗೂ ಕೂಡ ರಾಜಯೋಗ. ಹುಣ್ಣಿಮೆ ನಂತರ ಅದೃಷ್ಟ ಲಕ್ಷ್ಮಿ ಒಲಿತಾಳೆ ಮಕರ ರಾಶಿಯವರಿಗೆ. ಮನೆಯಲ್ಲಿ ಹಣದ ಸಮಸ್ಯೆ ಇದ್ದರೆ, ನಾನಾ ಸಮಸ್ಯೆಗಳಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಎಲ್ಲ ಸಮಸ್ಯೆಗಳೂ ಕೂಡ ಮಕರ ರಾಶಿಯವರಿಗೆ ದೂರ ಆಗತ್ತೆ. ಅದೃಷ್ಟದ ಪಟ್ಟಿಯಲ್ಲಿ ಮಕರ ರಾಶಿಯವರು ಇರೋದ್ರಿಂದ ಲಕ್ಷ್ಮೀದೇವಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡ್ತಾಳೆ. ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಯನ್ನು ಬಗೆಹರಿಸ್ತಾಳೆ. ಹುಣ್ಣಿಮೆಯಂದು ಕೆಲವೊಂದಿಷ್ಟು ಪರಿಹಾರ, ಖಂಡಿತ ಪರಿಹಾರವನ್ನು ಮಾಡ್ಕೊಳ್ಳಿ. ಅದನ್ನು ಕೂಡ ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ.
ಕುಂಭರಾಶಿ. ಕುಂಭರಾಶಿಯವರು ನವೆಂಬರ್ 15ರ ಹುಣ್ಣಿಮೆಯ ನಂತರ ಹಣದ ಕ್ಷೇತ್ರದಲ್ಲಿ ಅಧಿಕ ಲಾಭ, ಹಣದ ಸಮಸ್ಯೆ ದೂರ ಆಗತ್ತೆ. ನೀವೇನಾದರೂ ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡಿದ್ರೆ ಖಂಡಿತ ಚಿಂತೆ ಮಾಡುವ ಅಗತ್ಯವಿಲ್ಲ. ಕುಂಭರಾಶಿಯವರಿಗೆ ಲಕ್ಷ್ಮೀದೇವಿ ಒಲಿತಾಳೆ. ಹುಣ್ಣಿಮೆಯ ದಿನ ಕೆಲವೊಂದಿಷ್ಟು ಕ್ರಮಗಳನ್ನೇನಾದರೂ ಕುಂಭರಾಶಿಯವರು ಅನುಸರಿಸಿದ್ರೆ ಖಂಡಿತ ಲಕ್ಷ್ಮೀದೇವಿ ನಿಮ್ಮ ಮನೆಯ ಪ್ರವೇಶ ಮಾಡ್ತಾಳೆ. ಕುಂಭರಾಶಿಯವರಿಗೆ ರಾಜಯೋಗ ಆರಂಭ ಆಗಿದೆ. ಹಾಗಾದರೆ ಈ ಮೇಲೆ ಹೇಳಿದಂತಹ ಐದು ರಾಶಿಯವರು ರಾಜಯೋಗವನ್ನು ಹೊಂದುತ್ತೀರಾ ಹುಣ್ಣಿಮೆಯ ನಂತರ. ಆದರೆ ಕೆಲವೊಂದಿಷ್ಟು ಪರಿಹಾರಗಳು, ಬಹಳ ಸಿಂಪಲ್ ಪರಿಹಾರ, ಮನೇಲೇ ಮಾಡ್ಕೋಬಹುದು ಡಾಕ್ಟರ್ ಸುರೇಶ್ ಗುರೂಜಿ ಅವರಿಂದ. ಹಾಗಾದರೆ ಯಾವೆಲ್ಲ ಪರಿಹಾರಗಳನ್ನು ಹೇಳಿದ್ದಾರೆ ಗುರುಗಳು, ಯಾವ ರೀತಿ ಫಾಲೋ ಮಾಡ್ಕೋಬೇಕು? ನಿಮ್ಮ ಯಾವುದೇ ಸಮಸ್ಯೆ, ಆರೋಗ್ಯ, ಹಣಕಾಸು, ವಿದ್ಯೆ, ಕೈ ಇಡ್ತಿರೋ ಕೆಲಸ ಇದು ಆಗ್ತಾ ಇಲ್ಲ, ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಮದುವೆ ಫಿಕ್ಸ್ ಆಗ್ತಿಲ್ಲ, ಸಂತಾನ ಭಾಗ್ಯ ಇಲ್ಲ ಅಂದರೆ ನೀವು ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಖಂಡಿತ ಸಂಪರ್ಕ ಮಾಡ್ಬೋದು. ಸಂಬಂಧಪಟ್ಟಂಥ ಪರಿಹಾರಗಳನ್ನು ತಿಳಿಸ್ಕೊಡ್ತಾರೆ. ಜಾತಕದಲ್ಲಿ ಏನಾದರೂ ದೋಷ ಇದೆಯಾ, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಖರವಾಗಿ ಭವಿಷ್ಯವನ್ನು ತಿಳಿಸ್ಕೊಡ್ತಾರೆ. ಸ್ಕ್ರೀನ್ನ ಕೆಳಭಾಗದಲ್ಲಿರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು ಅಥವಾ ವಾಟ್ಸಪ್ ಕೂಡ ಮಾಡಿ. ಹಾಗಾದರೆ ಯಾವೆಲ್ಲ ಪರಿಹಾರ ಮಾಡ್ಕೋಬಹುದು? ಹುಣ್ಣಿಮೆ ದಿನ ಮನೆಯನ್ನು ಸಂಪೂರ್ಣವಾಗಿ ಉಪ್ಪು ನೀರಿನಿಂದ ಶುದ್ಧ ಮಾಡಿ. ನಕಾರಾತ್ಮಕ ಶಕ್ತಿ ನಾಶ ಮಾಡೋದಕ್ಕೆ ಉಪ್ಪು ಬಹಳಷ್ಟು ಪ್ರಯೋಜನ. ಉಪ್ಪು ನೀರಲ್ಲೇನಾದರೂ ಶುದ್ಧ ಮಾಡಿದ್ರೆ ನಕಾರಾತ್ಮಕ ಶಕ್ತಿ ದೂರ ಆಗತ್ತೆ. ಹುಣ್ಣಿಮೆ ದಿನ ಹಸುವಿಗೆ ಅಥವಾ ಗೋಮಾತೆಗೆ ಆಹಾರವನ್ನು ಕೊಡಿ. ಹಸುವಿಗೆ ಅವಲಕ್ಕಿ, ಬಾಳೆಹಣ್ಣು, ಬೆಲ್ಲ ತಿನ್ನಿಸಿ. ಅದೃಷ್ಟ ಲಕ್ಷ್ಮಿ ಮನೆ ಬಾಗಿಲಿಗೆ ಬರ್ತಾಳೆ. ಈ ಕಾರ್ಯ ಮಾಡಿದ್ರೆ ಆಕೆಯನ್ನು ಮನೆ ಒಳಗಡೆ ಬರಮಾಡ್ಕೊಳ್ಬಹುದು ನೀವು. ಹುಣ್ಣಿಮೆ ದಿನ ಮಾಂಸ, ಮದ್ಯಪಾನ, ಧೂಮಪಾನ ಮಾಡಬೇಡಿ. ಪವಿತ್ರ ಲಕ್ಷ್ಮೀ ದಿನ, ಲಕ್ಷ್ಮೀದೇವಿ ದಿನ ಮನೆಗೆ ಆಗಮಿಸ್ತಾಳೆ. ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಇನ್ನು ಹುಣ್ಣಿಮೆ ದಿನ ಮನೆ ಮುಂದೆ ರಂಗೋಲಿಯನ್ನು ಬಿಡಿಸಿ ಲಕ್ಷ್ಮೀದೇವಿ ಆಕರ್ಷಣೆ ಆಗುತ್ತೆ. 4 ಪರಿಹಾರಗಳನ್ನು ನೀವೇನಾದರೂ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ರಾಜಯೋಗದ ಸಂಪೂರ್ಣ ಫಲವನ್ನು ನೀವೆಲ್ಲರೂ ಕೂಡ ಪಡಿತೀರ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ. ನಮಸ್ಕಾರ.